Hi friends, welcome to five minutes knowledge Kannada. ನಿಮಗೆ ಇಲ್ಲಿ ಹತ್ತು ಇಂಟ್ರೆಸ್ಟಿಂಗ್ ವಿಷಯಗಳ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಲೈಕ್ನಿಂದ ನಮಗೆ ಪ್ರೋತ್ಸಾಹಿಸಿ. ನಿಮ್ಮ ಮೊದಲ ಪ್ರಶ್ನೆ, ಭೂಮಿಯಲ್ಲಿ ಬೆಳೆದ ಮೊದಲ ಹಣ್ಣು ಯಾವುದು? ಆಪ್ಷನ್ಸ್: ಎ ಮಾವಿನ ಹಣ್ಣು, ಬಿ ಹಲಸಿನ ಹಣ್ಣು, ಸಿ ಕಲ್ಲಂಗಡಿ ಹಣ್ಣು ಮತ್ತು ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣು. ಭೂಮಿಯಲ್ಲಿ ಬೆಳೆದ ಮೊದಲ ಹಣ್ಣು ಬಾಳೆಹಣ್ಣು ಎನ್ನಲಾಗುತ್ತದೆ. ಪ್ರಶ್ನೆ ಎರಡು, ಮ್ಯಾಗಿ ತಿಂದರೆ ಯಾವ ತೊಂದರೆ ಉಂಟಾಗುವ ಸಾಧ್ಯತೆ ಹೆಚ್ಚು? ಆಪ್ಷನ್ಸ್: ಎ ಮಧುಮೇಹ, ಬಿ ಜೀರ್ಣಕ್ರಿಯೆ ಸಮಸ್ಯೆ, ಸಿ ಜಠರದ ತೊಂದರೆ ಮತ್ತು ಡಿ ಆಸಿಡಿಟಿ. ಸರಿಯಾದ ಉತ್ತರ ಆಪ್ಷನ್ ಎ ಮಧುಮೇಹ. ಮ್ಯಾಗಿಯಲ್ಲಿ ಅತಿಯಾದ ಕ್ಯಾಲೋರಿಗಳು ಇರುವುದರಿಂದ ನಮ್ಮಲ್ಲಿ ಮಧುಮೇಹ ಆಗುವ ಸಾಧ್ಯತೆ ಹೆಚ್ಚು. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಸಿಹಿ ಗೆಣಸನ್ನು ಮೊದಲು ಬೆಳೆಸಿದ ದೇಶ ಯಾವುದು? Options: A China, B Bharat, C Japan ಮತ್ತು ಡಿ ಸೌತ್ ಆಫ್ರಿಕಾ. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಸಿಹಿ ಗೆಣಸನ್ನು ಮೊದಲು ಬೆಳೆಸಿದ ದೇಶ ಎಂದರೆ ಅದು ಚೀನಾ ದೇಶ. ಪ್ರಶ್ನೆ ಐದು, ಯಾವ ದೇಶದಲ್ಲಿ ಸರಿಸುಮಾರು ಕೇವಲ ಸಾವಿರ ಜನರು ಮಾತ್ರ ವಾಸಿಸುತ್ತಾ ಇದ್ದಾರೆ? Options: A Afghanistan, B Vatican City, C Sri Lanka ಮತ್ತು ಡಿ ಇರಾಕ್. ಸರಿಯಾದ ಉತ್ತರ option B Vatican City. Vatican ಸಿಟಿಯಲ್ಲಿ ಸರಿಸುಮಾರು ಕೇವಲ ಸಾವಿರ ಜನರು ಮಾತ್ರ ವಾಸಿಸುತ್ತಾ ಇದ್ದಾರೆ. ಪ್ರಶ್ನೆ ಆರು, ಮಾತ್ರೆಗಳ ಮೇಲಿನ ಮಧ್ಯಭಾಗದ ಸಾಲು ಯಾವ ಉದ್ದೇಶಕ್ಕಾಗಿ ಮಾಡಿರಲಾಗುತ್ತದೆ? ಆಪ್ಷನ್ಸ್: ಎ ವಿಟಮಿನ್ ಹಂಚಿಕೆಗೆ, ಬಿ ಯಂತ್ರಗಳ ಅನುಕರಣೆಗೆ, ಸಿ ಭಾಗ ಮಾಡಲು, ಡಿ ನಿಜವಾದ ಮಾತ್ರೆ ಎಂದು ತಿಳಿಯಲು. ಸರಿಯಾದ ಉತ್ತರ ಆಪ್ಷನ್ ಸಿ ಭಾಗ ಮಾಡಲು. ಮಾತ್ರೆಗಳ ಮೇಲಿನ ಮಧ್ಯಭಾಗದ ಸಾಲು ಅವುಗಳನ್ನು ಭಾಗ ಮಾಡುವ ಉದ್ದೇಶಕ್ಕಾಗಿ ಮಾಡಿರಲಾಗುತ್ತದೆ. ಪ್ರಶ್ನೆ ಏಳು, ಪೃಥ್ವಿಯಲ್ಲಿ ತಂಪಾದ ಹಣ್ಣು ಯಾವುದು? ಆಪ್ಷನ್ಸ್: ಎ ಕಲ್ಲಂಗಡಿ, ಬಿ ರಾಮಫಲ, ಸಿ ಸೀತಾಫಲ ಮತ್ತು ಡಿ ಬೇಲದ ಹಣ್ಣು.
ಸರಿಯಾದ ಉತ್ತರ ಆಪ್ಷನ್ ಡಿ ಬೇಲದ ಹಣ್ಣು. ಪೃಥ್ವಿಯಲ್ಲಿ ಬೇರೆ ಹಣ್ಣುಗಳಿಗೆ ಹೋಲಿಸಿಕೊಂಡರೆ ಬೇಲದ ಹಣ್ಣು ಅತಿ ತಂಪು ಎಂದು ಹೇಳಲಾಗುತ್ತದೆ. ಪ್ರಶ್ನೆ ಎಂಟು, ಸತ್ತವರು ಕನಸಿನಲ್ಲಿ ಬಂದರೆ ಯಾವ ಮುನ್ಸೂಚನೆ ಎಂದು ಹೇಳಲಾಗುತ್ತದೆ? ಆಪ್ಷನ್ಸ್: ಎ ಲಾಭ, ಬಿ ನಷ್ಟ, ಸಿ ಕಷ್ಟ ಮತ್ತು ಡಿ ಸಾವು. ಸರಿಯಾದ ಉತ್ತರ ಆಪ್ಷನ್ ಎ ಲಾಭ. ಸತ್ತವರು ಕನಸಿನಲ್ಲಿ ಬಂದರೆ ಪೌರಾಣಿಕವಾಗಿ ಅದರ ಮುನ್ಸೂಚನೆ ಲಾಭವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ಪ್ರಶ್ನೆ ಒಂಬತ್ತು, ಯಾವ ವಿಟಮಿನ್ ಕೊರತೆಯು ಬೆರಿಬೆರಿ ರೋಗಕ್ಕೆ ಕಾರಣವಾಗುತ್ತದೆ? Options: A vitamin C, B vitamin N, C vitamin A ಮತ್ತು ಡಿ ವಿಟಮಿನ್ ಬಿ. ಸರಿಯಾದ ಉತ್ತರ option D vitamin B. Vitamin ಬಿಯ ಕೊರತೆಯಿಂದ ಬೆರಿಬೆರಿ ರೋಗ ಕಾರಣವಾಗುತ್ತದೆ. ಪ್ರಶ್ನೆ ಹತ್ತು, ಹೊಟ್ಟೆಯ ಬೊಜ್ಜನ್ನು ಕಡಿಮೆ ಮಾಡಲು ಯಾವ ತರಕಾರಿ ತೆಗೆದುಕೊಳ್ಳಬೇಕು? ಆಪ್ಷನ್ಸ್: ಎ ಆಲೂಗಡ್ಡೆ, ಬಿ ಈರುಳ್ಳಿ, ಸಿ ಗೆಡ್ಡೆಕೋಸು ಮತ್ತು ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಈರುಳ್ಳಿ. ಹೊಟ್ಟೆಯ ಬೊಜ್ಜನ್ನು ಕಡಿಮೆ ಮಾಡಲು ಅಡಿಗೆಯಲ್ಲಿ ಈರುಳ್ಳಿಯನ್ನು ನಿಯಮಿತವಾಗಿ ಬಳಸಿಕೊಂಡರೆ ಕಡಿಮೆ ಮಾಡಬಹುದು. ಪ್ರಶ್ನೆ ಹನ್ನೊಂದು, ಮಿತವಾಗಿ ಬಿಯರ್ ಕುಡಿಯುವುದರಿಂದ ಯಾವ ರೀತಿಯ ಪ್ರಯೋಜನವಾಗುತ್ತದೆ? ಆಪ್ಷನ್ಸ್: ಎ ಮುಖದ ಕಾಂತಿ ಹೆಚ್ಚು, ಬಿ ದಪ್ಪವಾಗುತ್ತಾರೆ, ಸಿ ಸುಂದರವಾಗುತ್ತಾರೆ ಮತ್ತು ಡಿ ಹೆಚ್ಚು ಕಾಲ ಬದುಕುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸುಂದರವಾಗುತ್ತಾರೆ. ಮಿತವಾಗಿ ಬಿಯರ್ ಕುಡಿಯುವುದರಿಂದ ಅವರು ಸುಂದರವಾಗುತ್ತಾರೆ.